ಇನ್ನು ಡೋಣಿ ನದಿ ಆರ್ಭಟಕ್ಕೆ ಸೇತುವೆ ಈಗ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಅಪಾಯ ಲೆಕ್ಕಿಸದೆ ಕೂಡ ಜನ ಹಳೆ ಸೇತುವೆ ಮೇಲೆ ಕೂಡ ಸಂಚಾರ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ ದೃಶ್ಯದಲ್ಲಿ ಯಾವ ರೀತಿ ಸೇತುವೆ ಸಂಪೂರ್ಣ ಜಲಾವೃತವಾಗಿದೆ. ಇಷ್ಟಾದರೂ ಕೂಡ ಈ ವಾಹನಗಳನ್ನು ಸಂಚಾರ ಮಾಡಲಾಗ್ತದೆ. ತುಂಬ ಆತಂಕ ಇದೆ, ಯಾಕೆಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ವಾಹನಗಳು ಕಂಟ್ರೋಲ್ ತಪ್ಪಿದ್ರೂ ಕೂಡ ಸಂಪೂರ್ಣವಾಗಿ ಅದು ಆ ನದಿಗೆ ಪಾಲಾಗತ್ತೆ ಅಂತ ವಾಹನ. KSRTC ಬಸ್ನವರು ಕೂಡ ಈಗ ಅಲ್ಲೇ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಅಫ್ಕೋರ್ಸ್ ಸ್ವಲ್ಪ ಪ್ರವಾಹ ಕಡಿಮೆ ಇರ್ಬೋದು, ಆದರೆ ನೀರಿನ ಅಂಡರ್ ಕರೆಂಟ್ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಅಥವಾ ದೊಡ್ಡ ವೇಗ ಇದ್ದಂಥ ಸಂದರ್ಭದಲ್ಲಿ ನೀರಿಗೆ ಆಗ ಖಂಡಿತವಾಗ್ಲೂ ಸಾಕಷ್ಟು ಸಮಸ್ಯೆ ಆಗುತ್ತೆ. ನೋಡ್ತಾ ಇದ್ದಾರೆ ಎಷ್ಟು ಕಷ್ಟಪಟ್ಟು ಹೋಗ್ತಾ ಇದೆ ಆ ಬಸ್ಗಳು. ಒಂದು ವೇಳೆ ಸ್ವಲ್ಪ ಅಪಾಯವಾದರೂ ಕೂಡ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಆ ನದಿಗೆ ನೀರು ಇನ್ಫ್ಯಾಕ್ಟ್ ಆ ಬಸ್ಸು ಅಲ್ಲಿ ಹೋಗಿ ಬೀಳುತ್ತೆ. ಹೀಗಾಗಿ ಸ್ವಲ್ಪ ಆತಂಕ ಇದೆ. ಇನ್ನು ಸೇತುವೆ ಮೇಲೆ ವಾಹನ ನಿರಂತರವಾಗಿ ಸಂಚಾರ ಮಾಡಲಾಗ್ತದೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಬಳಿ ಇರುವಂಥ ಸೇತುವೆ ಇದು. ಕಳಪೆ ಕಾಮಗಾರಿಯಿಂದ ಹೊಸ ಸೇತುವೆ ಕೂಡ ಈಗ ಸಂಪೂರ್ಣ ಹಾಳಾಗಿದೆ. ಒಂದು ಹಳೆ ಸೇತುವೆ ಈಗ ಜಲಾವೃತಗೊಂಡಿದೆ. ಇನ್ನು ಹೊಸ ಸೇತುವೆ ಮೇಲೆ ಹೋಗೋಣ ಅಂದರೆ ಅದು ಈಗಾಗಲೇ ಬಿರುಕು ಬಿಟ್ಟದಂಥ ಪರಿಸ್ಥಿತಿ ಇದೆ. ಯಾಕೆಂದರೆ ಸಂಪೂರ್ಣ ನಾಶ ಆಗೋಗ್ಬಿಟ್ಟಿದೆ, ಸರಿಯಾಗಿಲ್ಲ, ಅಲ್ಲಲ್ಲಿ ಬಿರುಕು ಕಾಣಿಸ್ತಾ ಇದೆ, ಯಾವಾಗ ಏನಾಗುತ್ತೋ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಈಗ ಹೊಸ ಸೇತುವೆ ಮೇಲೂ ಕೂಡ ಓಡಾಡೋದಕ್ಕೆ ಜನ ಕಷ್ಟಪಡ್ತಾ ಇದ್ದಾರೆ. ಒಂದು ಕಡೆಗೆ ಹಳೆ ಸೇತುವೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಆ ಜಲಾವೃತವಾಗಿರುವಂಥ ಸೇತುವೆ ಮೇಲೆ ಜನ ಸಂಚಾರವನ್ನು ಮಾಡ್ತಿದ್ದಾರೆ, ವಾಹನಗಳ ಸಂಚಾರ ನಡೀತಾ ಇದೆ. ಇದು ಅತ್ಯಂತ ಅಪಾಯಕಾರಿ ಕೂಡ, ಯಾಕಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಆಗ ಕಷ್ಟ ಹೇಳೋಕ್ಕಾಗಲ್ಲ, ಆ ಥರ ದೊಡ್ಡ ದುರಂತವೇ ಸಂಭವಿಸ್ಬೋದು. ನದಿಗೆ ವಾಹನಗಳು ನದಿ ಪಾಲಾಗ್ಬೋದು. ಇಷ್ಟೆಲ್ಲ ಇದ್ದರೂ ಕೂಡ ಜನ ಈಗ ಹೋಗ್ತಾ ಇದ್ದಾರೆ, ಯಾಕಂದರೆ ಸಂಚಾರಕ್ಕೆ ಪರ್ಯಾಯ ಮಾರ್ಗ ಇಲ್ಲ. ಹೊಸ ಸೇತುವೆ ಇದೆ, ಹೊಸ ಸೇತುವೆ ಯಾವುದೇ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಇನ್ನು ಗಣಿನಾಡು ಬಳ್ಳಾರಿಯಲ್ಲಿ ಮಳೆ ತಂದಂಥ ಅವಾಂತರ ಹೇಳದಿರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಮಳೆ ನೀರಿನ ರಭಸಕ್ಕೆ ಕೊಚ್ಚಿ ಹೋದಂಥ ಕಿರು ಸೇತುವೆ ಸಂಡೂರು ತಾಲೂಕಿನ ಕೆರಾರಾಂಪುರದಲ್ಲಿ ನಡೆದಿರುವಂಥ ಘಟನೆ ಇದು. ಕೆರಾರಾಂಪುರ ಗ್ರಾಮದಲ್ಲಿ ಈ ರೀತಿ ಘಟನೆ ನಡೆದಿದೆ. ಕಿರು ಸೇತುವೆ ಇದೆ, ಈಗ ಕೊಚ್ಚಿ ಹೋಗ್ಬಿಟ್ಟಿದೆ. ತಿಮ್ಲಾಪುರ ಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಿರುವಂಥ ಸೇತುವೆ ತಡರಾತ್ರಿ ಸುರಿದಂಥ ಭಾರಿ ಮಳೆಗೆ ಕೊಚ್ಚಿ ಹೋಗ್ತಾ ಇರುವಂಥ ಸೇತುವೆ 20ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ ಇದಾಗಿತ್ತು. ಆದರೆ ಈಗ ಸೇತುವೆ ಈಗ ಸಂಪೂರ್ಣ ನೀರು ಪಾಲಾಗಿರುವಂಥ ಹಿನ್ನೆಲೆಯಲ್ಲಿ ಸಂಚಾರ ಸದ್ಯಕ್ಕೆ ಅಸ್ತವ್ಯಸ್ತವಾಗಿದೆ. ಅಕ್ಕಪಕ್ಕದ ಗ್ರಾಮಗಳಿಗೆ ಕೂಡ ಸಂಚಾರ ಕಷ್ಟವಾಗ್ತಾ ಇದೆ. ಈ ಒಂದು ಸೇತುವೆಯಿಂದಾಗಿ ಪ್ರಾಬ್ಲಮ್ಸ್ಗಳು ಸಾಕಷ್ಟು ಆಗ್ತಾ ಇತ್ತು. ಅಂದರೆ ಒಂದು ಕಡೆಗೆ ಈ ಸೇತುವೆ ಇದ್ದರೂ ಕೂಡ ಮಳೆಗಾಲದಲ್ಲಿ ಭಾರಿ ಮಳೆ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಸೇತುವೆ ಮುಳುಗಡೆ ಆಗಿತ್ತು. ಈಗ ಭಾರಿ ಮಳೆಗೆ ಸೇತುವೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಹೀಗಾಗಿ ಕಳೆದ ಕೆಲ ದಿನಗಳಿಂದ ಭಾರಿ ಮಳೆ ಸುರಿತಾ ಇದೆ. ಇದರ ನಡುವೆನೇ ಕೆಲವರು ಟೂ ವೀಲರ್ಸ್ ಯಾರಿದ್ದಾರೆ ಅವರು ಸಂಚಾರ ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆದರೆ ಈಗಿರುವಂಥ ದೃಷ್ಟಿಯನ್ನು, ಈಗಿರುವಂಥ ಸೇತುವೆಯನ್ನು ನೋಡ್ತಾ ಇದ್ದರೆ ಅದು ನಿಜಕ್ಕೂ ಹೋಗುವಂಥದ್ದು, ಓಡಾಡುವಂಥದ್ದು ಕಷ್ಟ ಸಾಧ್ಯವಾಗ್ತಾ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ವಿನಾಯಕ್ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಮಲೆನಾಡು ಬಳ್ಳಾರಿಯಲ್ಲಿ ಮಳೆ ಅವಾಂತರ ಇನ್ನೂ ಕೂಡ ಕಡಿಮೆ ಆಗ್ತಾ ಇಲ್ಲ. ಅದರಲ್ಲೂ ಕೂಡ ಪ್ರಮುಖವಾಗಿ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆಗಳು ಕೂಡ ಕೊಚ್ಚಿ ಹೋಗಿರುವಂಥದ್ದು. ನಾವಿವತ್ತು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಕೆರೆರಾಂಪುರ ಗ್ರಾಮದಲ್ಲಿದ್ದೀವಿ. ಅಂದ್ರೆ ಪ್ರಮುಖವಾಗಿ ಇದು ಕೆರೆರಾಂಪುರ ಹಳ್ಳ ಅಂತಾನೆ ಕರೀತಾರೆ. ಆ ಹಳ್ಳ ಮಳೆಯ ಪ್ರಮಾಣದಿಂದ ಸಾಕಷ್ಟು ಪ್ರಮಾಣದಲ್ಲಿ ನೀರು ಕೂಡ ಸಾಕಷ್ಟು ರಭಸವಾಗಿ ಬಂದಿರೋದ್ರಿಂದಾಗಿ ಈಗ ಸಂಡೂರಿಗೆ ಸಂಪರ್ಕ ಹೊಂದುವಂತಹ ರಸ್ತೆ ಕೂಡ ಸಂಪೂರ್ಣವಾಗಿ ಕೊಚ್ಚಿ ಹೋಗಿರುವಂಥದ್ದು ತಾವು ದೃಷ್ಟಿ ಕೂಡ ಗಮನಿಸಬಹುದು. ಪ್ರಮುಖವಾಗಿ ಸುಮಾರು 25 ವರ್ಷಗಳ ಹಿಂದಗಡೆ ಈ ಸೇತುವೆಯನ್ನ ಅಂದ್ರೆ ಕಾಲ್ದಾರಿಯಾಗಿ ಸೇತುವೆಯನ್ನ ಕೂಡ ನಿರ್ಮಾಣ ಮಾಡಿದ್ರು. ಅಂದ್ರೆ ನಿತ್ಯವೂ ಕೂಡ ಸಂಡೂರು ಮಾರ್ಗಕ್ಕೆ ಹೋಗೋ ಸಂಡೂರು ಆ ಕಡೆ ಮಾರ್ಗವಾಗಿ ಸಂಡೂರು ಮತ್ತು ಈ ಕಡೆ ಮಾರ್ಗವಾಗಿ ಬಳ್ಳಾರಿ ಕೂಡ ಸಾಕಷ್ಟು ವಾಹನಗಳು ಮತ್ತು ಜನರು ಕೂಡ ಸಂಚಾರವನ್ನು ಮಾಡ್ತಾ ಇದ್ರು. ಆದ್ರೆ ಈಗ ನಿರಂತರವಾಗಿ ಸುರಿದಿರ್ತಕ್ಕಂತಹ ಭಾರಿ ಮಳೆಯ ಪ್ರಮಾಣದಿಂದಾಗಿ ಸಂಪೂರ್ಣವಾಗಿ ಸೇತುವೆ ಕೂಡ ಕೊಚ್ಚಿ ಹೋಗಿರುವಂಥದ್ದು. ಹೀಗಾಗಿ ಜನರಿಗೆ ಕೂಡ ಸಾಕಷ್ಟು ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಮತ್ತು ಈಗ ಕುರಿಗಳು ಕೂಡ ಬರ್ತಾ ಇರುವಂತ ದೃಶ್ಯಗಳನ್ನು ಕೂಡ ತಾವು ಗಮನಿಸಬಹುದು. ಅಂದ್ರೆ ಈ ಪ್ರಮಾಣದಲ್ಲಿ ಸೇತುವೆ ಕೊಚ್ಚಿ ಹೋಗಿರುವುದಾಗಿ ಜನ ಸಂಚಾರ ಮಾಡೋದು ಕೂಡ ಪರದಾಡುವಂತ ಪರಿಸ್ಥಿತಿ ಇದೆ. ಮತ್ತು ಇಲ್ಲಿ ನಿತ್ಯವೂ ಕೂಡ ಜಾನುವಾರು ಕೂಡ ಇದೇ ಮಾರ್ಗವಾಗಿ ಬೇರೆ ಬೇರೆ ಹೊಲಗದ್ದೆಗಳಿಗೆ ಮತ್ತು ಪೇಟೆಗಳಿಗೆ ಹೋಗುವಂತಹ ವ್ಯವಸ್ಥೆ ಕೂಡ ಇತ್ತು. ಆದ್ರೆ ಈಗ ಏನು ಮಳೆಯ ರಭಸಕ್ಕೆ ಈ ಪ್ರಮಾಣದಲ್ಲಿ ಸೇತುವೆ ಕೊಚ್ಚಿ ಹೋಗಿರೋದಾಗಿ ಆ ಜನರು ಕೂಡ ಈ ರೀತಿಯಾಗಿ ತಗ್ಗು ದಿನ್ನೆಗಳಲ್ಲಿ ಸಂಚಾರ ಮಾಡುವಂತಹ ಪರಿಸ್ಥಿತಿ ಮತ್ತು ವಾಹನಗಳು ಕೂಡ ಅಷ್ಟಕ್ಕಷ್ಟೇ. ಅಂದ್ರೆ ಫೋರ್ ವೀಲರ್ ವಾಹನಗಳು ಸಂಚಾರ ಮಾಡೋಲಿಕ್ಕೆ ಆಗೋದಿಲ್ಲ. ಆದ್ರೆ ಟೂ ವೀಲರ್ ವಾಹನಗಳನ್ನ ಕಷ್ಟಪಟ್ಟು ಸಂಚಾರ ಮಾಡುವಂತ ಪರಿಸ್ಥಿತಿ ಇದೆ. ಮತ್ತು ಈಗ ನೋಡ್ಬೋದು, ಈಗ ಕುರಿಗಳ ಸಂಚಾರ ಕೂಡ ಇರ್ಬೋದು ಮತ್ತು ಕುರಿಗಳ ಜೊತೆಗೆ ಸಾಕಷ್ಟು ಜಾನುವಾರುಗಳು ಕೂಡ ಇದೇ ಮಾರ್ಗವಾಗಿ ಹೋಗ್ತಾ ಇದ್ವು. ಆದ್ರೆ ಈಗ ಸೇತುವೆ ಕೊಚ್ಚಿ ಹೋಗಿರೋದ್ರಿಂದಾಗಿ ಸಂಚಾರ ಮಾಡೋದಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರೋದು. ಹೀಗಾಗಿ ಗ್ರಾಮಸ್ಥರು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಿದ್ದಾರೆ ಅಂತಂದ್ರೆ ಈ ಸೇತುವೆಯನ್ನ ಮರು ನಿರ್ಮಾಣ ಮಾಡಬೇಕಾದ್ರೆ ಇನ್ನೊಂದಿಷ್ಟು 10 ಅಡಿ ಬೂಟದಲ್ಲಿ ಸೇತುವೆಯನ್ನ ಒಂದ್ ರೀತಿ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡಿಕೊಡ್ಬೇಕು. ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾದರೂ ಅತಿ ಹೆಚ್ಚು ಮಳೆ ಬಂದಾಗ ಅಥವಾ ನೀರಿನ ರಭಸ ಹೆಚ್ಚಾದ್ರೂ ಕೂಡ ಆ ಸೇತುವೆ ಕೂಡ ಭದ್ರವಾಗಿ ಉಳುವಂತ ವ್ಯವಸ್ಥೆ ಕೂಡ ಆಗುತ್ತೆ. ಹೀಗಾಗಿ ಶೀಘ್ರದಲ್ಲೇ ಒಂದು ವ್ಯವಸ್ಥೆ, ಸೇತುವೆ ವ್ಯವಸ್ಥೆನ ಮಾಡಿಕೊಡ್ಬೇಕು ಅಂತೇಳಿ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ವಿನಾಯಕ ಬಡಕೆ, TV9 Ballari.